ಸಮಸ್ತ ಯೂಟ್ಯೂಬ್ ಬಾಂಧವರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರತಕ್ಕಂಥ ವಶೀಕರಣ ತಂತ್ರದ ಕುರಿತಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಯಾವ ರೀತಿಯಾಗಿ ಆ ತಂತ್ರವನ್ನು ಮಾಡೋದು, ಯಾವ ರೀತಿಯ ವಶೀಕರಣವನ್ನು ಮಾಡ್ಬೋದು ಅಂತ ಹೇಳಿ ಸುಲಭವಾದ ವಿಧಾನದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಆ ತಂತ್ರವನ್ನು ಮಾಡುವ ಮುಖಾಂತರದಲ್ಲಿ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರು ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರೆ. ಅವರು ನಿಮ್ಮ ಜೀವನದಲ್ಲಿ ವಾಪಸ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಆ ತಂತ್ರ ಆದರೂ ಏನು, ಆ ತಂತ್ರವನ್ನು ಮಾಡೋದು ಹೇಗಪ್ಪ ಅಂದರೆ ನೋಡಿ, ಈ ರೀತಿಯಾಗಿ ಒಂದು ಕಬ್ಬಿಣದ ಸರಳನ್ನು ನೀವು ತಗೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಒಂದು ಕಬ್ಬಿಣದ ತಂತಿಯನ್ನು ನೀವು ತಗೋಬೇಕಾಗುತ್ತೆ. ತಗೊಂಡ ನಂತರದಲ್ಲಿ ಒಂದು ನಿಂಬೆ ಹಣ್ಣನ್ನು ತಗೋಬೇಕಾಗುತ್ತೆ. ನಿಂಬೆ ಹಣ್ಣನ್ನು ಪೂರ್ತಿಯಾಗಿ ಅದರ ಕೆಳಭಾಗದಿಂದ ಈ ರೀತಿ ಚುಚ್ಚಿಬಿಟ್ಟು ಮೇಲ್ಭಾಗದವರೆಗೆ ತಗೋಬೇಕು. ಈ ಗಾಡಿಗೆಲ್ಲ ದೃಷ್ಟಿ ತೆಗೆಯೋದಕ್ಕೆ ಕಡತಾರಲ್ಲ, ಆ ರೀತಿಯಾಗಿ ಇದನ್ನು ರೆಡಿ ಮಾಡ್ಕೊಳ್ಳಿ, ಆಯಿತಾ? ಏನಕ್ಕಪ್ಪ ಈ ರೀತಿ ಮಾಡ್ಕೋಬೇಕು, ಏನಕ್ಕೆ ಈ ರೀತಿ ಮಾಡ್ಕೋಬೇಕಪ್ಪ ಅಂದರೆ ನೋಡಿ, ಒಂದು ದೀಪದ ಮುಖಾಂತರದಲ್ಲಿ ಈ ತಂತ್ರವನ್ನು ನೀವು ಈ ಒಂದು ಸರಳನ್ನು ತಗೊಂಡು ಐದು ದಿನಗಳ ಕಾಲ ಈ ರೀತಿಯಾಗಿ ನಿಂಬೆಹಣ್ಣನ್ನು ಇಟ್ಕೊಳ್ಬೇಕು. ಇದನ್ನು ದೀಪದ ಮುಂದೆ ಇಟ್ಕೊಂಡು ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರನ್ನು ಹೇಳ್ತಾ ಬರಬೇಕು. ನೋಡಿ, ಈ ರೀತಿಯಾಗಿ ಈ ನಿಂಬೆಹಣ್ಣನ್ನು ಪೂರ್ಣ ಪ್ರಮಾಣದಲ್ಲಿ ಕಪ್ಪುಗೊಳಿಸ್ಬೇಕು, ಆಯಿತಾ? ಆ ನಿಂಬೆಹಣ್ಣನ್ನು ಪೂರ್ಣ ಪ್ರಮಾಣದಲ್ಲೂ ಕೂಡ ಅದಕ್ಕೆ ಮಸಿಯನ್ನು ತಾಗುವ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿ, ಆಯಿತಾ? ನೋಡಿ, ಈ ರೀತಿ ಕಪ್ಪಾಗಬೇಕದು. ನಿಂಬೆಹಣ್ಣು ಸಾಮಾನ್ಯವಾಗಿ ಕಪ್ಪಾಗೋದಿಲ್ಲ, ಆಯಿತಾ? ಆದರೆ ನೀವು ಕಪ್ಪು ಮಾಡಿದ್ದೇ ಆಯಿತು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟ ಸ್ತ್ರೀ ನಿಮ್ಮ ಕೈಗೆ ಸಿಗ್ತಾರೆ ಅಂತ ಹೇಳಿ ಅರ್ಥ. ನೋಡಿ, ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕಪ್ಪು, ನೋಡಿ ಕಪ್ಪನ್ನು ಯಾವ ರೀತಿ ಮಾಡಿದ್ದೇವೆ ಅಂತ ಈ ನಿಂಬೆಹಣ್ಣನ್ನು. ಇದು ಸಿಂಪಲ್ ಆಗಿರ್ತಕ್ಕಂತಹ ತಂತ್ರ, ಆಯಿತಾ? ಇದನ್ನು ತಗೊಂಡು ನೀವು ಸ್ಮಶಾನದ ಬಳಿ ರುದ್ರಭೂಮಿಯಲ್ಲಿ ಹೋಗಿ ಇದನ್ನು ಹೂತ್ಬಿಟ್ಟು ಬರಬೇಕು, ಆಯಿತಾ? ಈ ನಿಂಬೆಹಣ್ಣನ್ನು ತೆಗಿರಿ, ಹೂತ್ಬಿಟ್ಟು ಬನ್ನಿ. ಇದನ್ನು ಮೂರು ದಿನ ಮಾಡಬೇಕಾಗುತ್ತೆ. ಹುಡುಗಿ ಹೆಸರನ್ನು ಹೇಳ್ತಾ ಈ ರೀತಿಯಾಗಿ ಪೂರ್ಣವಾಗಿ ಕಪ್ಪು ಮಾಡಬೇಕಾಗುತ್ತೆ. ಇದು ನೋಡಿ, ಸಿದ್ಧಿ ಮಾಡಿರೋರ ಕೈಯಲ್ಲಿ ಮಾತ್ರ ಈ ರೀತಿ ನಿಂಬೆಹಣ್ಣು ಕಪ್ಪಾಗುತ್ತೆ, ಆಯ್ತಲ್ಲ? ಸುಮ್ಮ ಸುಮ್ಮನೆ ಎಲ್ಲೋ ಕಪ್ಪಾಗುವಂಥದ್ದು ಆ ಪ್ರಮೇಯ ಬರೋದಿಲ್ಲ. ನೋಡಿ, ಇಷ್ಟು ಕಪ್ಪಾದ ನಂತರದಲ್ಲಿ ಅದನ್ನು ಪೂರ್ಣವಾಗಿ ತೆಗೆದುಕೊಂಡು ಹೋಗ್ಬಿಟ್ಟು ಸ್ಮಶಾನದಲ್ಲಿ ಹೂತ್ಬಿಟ್ಟು ಬನ್ನಿ. ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂತಹ ಕೆಲಸ ಆಗಿರ್ಬೋದು, ಎಲ್ಲವೂ ಪೂರ್ಣ ಸಂಪೂರ್ಣ ಆಗ್ತದೆ, ಆಯ್ತಲ್ಲ? ಈ ತಂತ್ರವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ನಮಸ್ಕಾರ.